ಮೊದಲನೇದಾಗಿ ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಜೆ ಆಗೈತೆ, ನಮ್ಮ ಮ್ಯಾಟ್ನಿ ಸಿನಿಮಾ ಹಾಡಿನ ಶುರು ಮಾಡ್ಬಿಡೋಣ. ಸಂಜೆ ಮೇಲೆ ಸುಮ್ಮನೆ ಹಿಂಗೆ ಫೋನು ಮೇಲೆ ನಿಂಗೆ ಕರೆದುಕೊಂಡು ಹೋಗಬೇಕು ಮ್ಯಾಟ್ನಿ ಶೋಗೆ. ಇಲ್ಲಿ ಫ್ರೆಶ್ ಟಿಕೆಟ್ ತಗೊಂಡು ಇನ್ನೂ ಹೊರಗಡೆ ನಿಂತೀರ ಅಂತ ಕಾಣಿಸ್ತೈತೆ. ಮ್ಯಾಟ್ನಿ ಒಂದು ಹಾರರ್ ಕಾಮಿಡಿ ಇರುವಂತಹ ಚಿತ್ರ, ಒಂದು ಅದ್ಭುತವಾದಂತಹ ಚಿತ್ರ, ಬಹುತಾರಾಗಣ ಇರುವಂತಹ ಚಿತ್ರ. ಆ ಇನ್ನ ಬಂದಿಲ್ಲ ಕರ್ರು, ಬರ್ತಾರೆ, ನಾನು ಕಾಯ್ತಾ ಇದ್ದೀನಿ. ನೀವು ಹಿಡ್ಕೊಂಡಿರ್ತಾರೆ, ಹಿಂಗ್ ಹಿಡ್ಕೊಂಡು ನೋಡ್ತಾ ಒಂದ್ ಚೂರು ಈ ಕಡೆ ತಿರುಗಿದ್ರೆ ಸಾಕು, ರಪ್ ಅಂತ ಎಲ್ಲ ಕಡೆ ಕೇಳ್ತಾರೆ. ನಾವು ಭಾಸ್ಕರ್ ಸರ್ನೇ ಕಾಯ್ತಾ ಇದೀವಿ. ಸೊ ಒಂದು ಒಳ್ಳೆ ಚಿತ್ರ, ಒಂದು ಹಿಟ್ ಕಾಂಬಿನೇಷನ್ ಇರುವಂತಹ ಚಿತ್ರ. ಸತೀಶ್ ಸರ್ ಆಗಿರ್ಬೋದು, ರಚಿತಾ ರಾಮ್ ಮೇಡಮ್ ಆಗಿರ್ಬೋದು, ಹಾಗೆ ಅದಿತಿ ಪ್ರಭುದೇವ್ ಅವರು, ನಾಗಭೂಷಣ್, ಪೂರ್ಣಚಂದ್ರ ಅವರು, ದಿಗಂತ್, ನಾನು, ತಬ್ಲಾ ನಾಣಿಯವರು, ಮಿಮಿಕ್ರಿ ಜ್ಯೋತಿ ಅವರು, ಹೀಗೆ ಒಂದು ಬಹುತಾರಾಂಗಣ ಇರುವಂತ ಚಿತ್ರ. ಈಗ ಇಲ್ಲಿ ಎಷ್ಟು ಜನ ಬಂದಿದ್ದೀರೋ ಸಂಜೆ ಮೇಲೆ ಪಿಕ್ಚರ್ ಕರ್ಕೊಂಡು ಅವರು ಪಿಕ್ಚರ್ ನೋಡ್ಬೋದು, ಮಕ್ಕಳನ್ನು ಕರ್ಕೊಂಡ್ಬಂದು ಪಿಕ್ಚರ್ ತೋರಿಸ್ಬೋದು, ವಯಸ್ಸಾಗಿರೋರು ಒಂದು ಪಿಕ್ಚರ್ ನೋಡ್ಬೋದು. ಅಷ್ಟು ಅದ್ಭುತವಾದಂತಹ ಮನೋರಂಜನೆ ಇರುವಂತಹ ಚಿತ್ರ. ಖಂಡಿತವಾಗ್ಲೂ ಯಾರಿಗೂ ಕೂಡ ಬೇಜಾರಾಗಲ್ಲ.
ಮೊಬೈಲ್ ಮತ್ತೆ
ಬಂದಿಲ್ಲ ಕಣೋ.
ಅಲ್ಲ, ಬಂದ್ರೆ ಅನೌನ್ಸ್ ಮಾಡ್ತಾರೆ ಬಿಡು.
ಅಷ್ಟು ಒಳ್ಳೆ ಚಿತ್ರ. ಆ, ಈಗ ಹಾಡುಗಳ ಮುಖಾಂತರನೇ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ಚಿತ್ರ. ಇವತ್ತು ನಮ್ಮ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆ ಮಾಡ್ಕೊಳ್ಳೋದಕ್ಕೆ ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಬರ್ತಾ ಇದ್ದಾರೆ. ಹಾಗೆ ನಮ್ಮೆಲ್ಲರ ಪ್ರೀತಿಯ ಡಾಲಿ ಧನಂಜಯ ಹುಡುಗರು ಬಂದಿದ್ದಾರೆ. Thank you, thank you. ನಮ್ಮ ಮಾತು ಸಾಕು ಅಂತ ಕಾಣಿಸ್ತದೆ. ದಯವಿಟ್ಟು ಎಲ್ಲ ಏಪ್ರಿಲ್ ಐದನೇ ತಾರೀಕು ಥಿಯೇಟರ್ ಹೋಗಿ ಸಿನಿಮಾ ನೋಡಿ, ನಮ್ಮನ್ನ ಹರಸಿ ಅಂತ ಕೇಳ್ಕೊಂತೀನಿ.